Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ಟೈಮ್ ಅರೌಂಡು ಟೆನ್ ಥರ್ಟಿ ಆಗಿದೆ. ಇವತ್ತು ನಮಗೆ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಸಮ್ ಪರ್ಸನಲ್ ರೀಸನಿಂದ ನಾವು ಇರಲಿಲ್ಲ. ನಿಫ್ಟಿ ಈ ಒಂದು ರೇಂಜ್ ಒಳಗಡೆನೆ ಓಪನ್ ಆಗಿದೆ. ಓಪನ್ ಆಗಿ ನೋಡಿ ನಮ್ಮ ಈ ಸಪೋರ್ಟ್ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ನಮ್ಮ ಗ್ರೀನ್ ಝೋನ್ ಟಾರ್ಗೆಟ್ನ ಹಿಟ್ ಮಾಡಿದೆ. ನಾವೇನಾದರೂ ಇದ್ದಿದ್ರೆ ಈ ಒಂದು ಟೈಮಲ್ಲೇ ಒಂದು ಎಂಟ್ರಿ ತಗೊಂಡು ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ನ ಅಚೀವ್ ಮಾಡ್ಬೋದಿತ್ತು. ಸೊ ಅದಾದ್ಮೇಲೆ ಈ ಎಂಟ್ರಿ ಕೂಡ ನಮಗೆ ಮಿಸ್ ಆಯಿತು ನೋಡಿ. ಈಗ ಮೇಲ್ಗಡೆ ಹೋಗ್ತಾ ಇದೆ, ಇಲ್ಲಿಂದ ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಡಬಹುದಿತ್ತು. ಓಕೆನಾ, ಈಗ ಇದನ್ನ ಟಚ್ ಮಾಡುತ್ತೆ. ಓಕೆ, ಈ ಒಂದು ನಮ್ಮ ಝೋನ್ನ ಈಗ ನಾವು ನೆಕ್ಸ್ಟ್ ಯಾವ ತರ ಒಂದು ಟ್ರೇಡ್ ಮಾಡ್ಬೋದು ಅಂತ ನೋಡೋದಾದ್ರೆ, ಏನಾದರೂ ಇದನ್ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡಬೇಕು, ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಓಕೆನಾ, ಹಾಗೆ ಬೈ ಚಾನ್ಸ್ ಏನಾದರೂ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಒಂದು ಡೌನ್ ಬರುವಂತ ಸೈನ್ ಕೊಡ್ತು ಅಂತಂದ್ರೆ ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ನಾವು ಟ್ರೇಡ್ ಮಾಡ್ಬೋದು. ಹಾಗೆ ಈ ಒಂದು ಗ್ರೀನ್ ಝೋನು ವಿತ್ ಮೊಮೆಂಟಮಲ್ಲಿ ಬ್ರೇಕ್ಔಟ್ ಮಾಡ್ತು ಅಂದರೆ ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡಬೇಕು, up to twenty two thousand eight hundred ಲೆವೆಲ್ವರೆಗೂ ನೀವು ಒಂದು ಟಾರ್ಗೆಟ್ ಇಡ್ಬೋದು. Eight eighty level sorry okay twenty two thousand eight eighty ಲೆವೆಲ್ವರೆಗೂ ಒಂದು ಟಾರ್ಗೆಟ್ ಇಡ್ಬೋದು. ಓಕೆ, ಬಟ್ ಇವತ್ತು ಕಾಲ್ ಸೈಡು ಸ್ವಲ್ಪ ಲಿಮಿಟ್ ಇರುತ್ತೆ ನನಗನ್ಸೋ ಪ್ರಕಾರ, ಹೋಗ್ಬೋದು. ಬಟ್ ಹೋದ್ರೂ ನೀವೇನು ನಮ್ಮ ಈ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಹತ್ರ ಯಾವ ಥರ ರಿಯಾಕ್ಟ್ ಮಾಡುತ್ತೆ ಅದ್ರ ಮೇಲೆ ನೀವು ಪೊಸಿಷನ್ ತೊಗೊಳ್ಬೇಕು. ಪೊಸಿಷನ್ ತೊಗೊಂಡ್ರು ಕೂಡ ಸ್ಟಾಪ್ ಲಾಸ್ನ ನಿಯರ್ ಇಡಿ. ಓಕೆನಾ, ತುಂಬ ಲಾಂಗ್ ಸ್ಟಾಪ್ ಲಾಸ್ ಇದ್ರೆ ಟ್ರೇಡ್ ತೊಗೊಳಕ್ ಹೋಗಬೇಡಿ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ನಮ್ಮ ಈ ಒಂದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಇಂಪಾರ್ಟೆಂಟ್ ಏನಂತ ಅಂದ್ರೆ, ಯಾವಾಗ ನಾನು ಬ್ರೇಕ್ಔಟ್ ಮಾಡುತ್ತಲ್ವಾ ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡಿ ಒಂದು ಪೊಸಿಷನ್ ತಗೋಬೇಕು. ಈ ಮಿಡಲ್ ಅಲ್ಲಿ ಎಲ್ಲೇ ಇದು ನಾವು ಯಾವುದೇ ರೀತಿ ಎಂಟ್ರಿ ತಗೊಳ್ಬಾರ್ದು. ಯಾಕೆಂದ್ರೆ ನಾವು ಇಲ್ಲಿ ಎಂಟ್ರಿ ತಗೊಂಡ್ರೆ ನಮ್ಮ ಸ್ಟಾಪ್ ಲಾಸ್ ಇಲ್ಲಿಗೆ ತುಂಬಾ ಲಾಂಗ್ ಆಗ್ಬಿಡುತ್ತೆ. ಸೊ ಆ ಒಂದು ರೀಸನ್ ಇಂದ. ಹಾಗೆ ಈಗ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿ ಕೂಡ ಎಕ್ಸಾಕ್ಟ್ ಆಗಿ ಎಷ್ಟು ಚೆನ್ನಾಗಿ ಒಂದು ಮೂವ್ ಕೊಟ್ಟಿದೆ ನೋಡಿ. ಈ ಒಂದು ರೇಂಜ್ ಒಳಗಡೆನೆ ಓಪನ್ ಆಗಿದೆ. ಓಪನ್ ಆಗಿ ಒಂದು ಬ್ರೇಕ್ಔಟ್ ಕೊಟ್ಟಿದೆ. ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡಿದೆ, ಈಗ ಮೇಲೆ ಹೋಗ್ತಾ ಇದೆ. ಸೊ ಇದು ಕೂಡ ಇಲ್ಲಿವರೆಗೂ ಬರುತ್ತೆ, ಈ ಒಂದು ಟಾರ್ಗೆಟ್ ಹಿಟ್ ಆಗುತ್ತೆ. ಓಕೆನಾ, ಇಲ್ಲೇನಾದ್ರೂ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ತು ಅಂತ ಇಟ್ಕೊಳ್ಳಿ, ಹೋಲ್ಡ್ ಮಾಡಿ ಕೆಳಗಡೆ ಬರುವಂತ ಸೈನ್ ಕೊಡ್ತು ಅಂತಂದ್ರೆ ಆವಾಗ ಆರಾಮಾಗಿ ಅಪ್ ಟು ಈ ಲೆವೆಲ್ವರೆಗೂ ಒಂದು ಟಾರ್ಗೆಟ್ ಇಡ್ಬೋದು. ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದರೆ ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡಿ ಅಪ್ ಟು ಈ ಲೆವೆಲ್ವರೆಗೂ ಟಾರ್ಗೆಟ್ ಇಡ್ಬೋದು. ಇಲ್ಲೂ ಕೂಡ ಸೇಮ್. ಸೊ ಇದನ್ನೇನಾದರೂ ಈ ರೆಡ್ ಝೋನ್ನ ವಿತ್ ಮೊಮೆಂಟಮಲ್ಲಿ ಬ್ರೇಕ್ಔಟ್ ಕೊಡ್ತು ಅಂತ ಇಟ್ಕೊಳ್ಳಿ, ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡಿ ಆರಾಮಾಗಿ ಫೋರ್ಟಿ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ನಾವು ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ಬೋದು, ಯಾವುದು ಬ್ಯಾಂಕ್ ನಿಫ್ಟಿಯಲ್ಲಿ. ಓಕೆ, ಸೊ ಇಲ್ಲೂ ಕೂಡ ನಾನು ಹೇಳೋದು ಲಿಮಿಟಲ್ಲಿ ನೀವು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಿ, ಒಂದು ಕಡಿಮೆ ಪಾಯಿಂಟ್ಸ್ನ ಟಾರ್ಗೆಟ್ ಇಡಿ. ಯಾಕೆ ಅಂತ ಅಂದರೆ ಮಾರ್ಕೆಟು ಸಡನ್ ರಿವರ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಹುಷಾರಾಗಿ ಟ್ರೇಡ್ ಮಾಡಿ. ಯಾರು ಬಿಗಿನರ್ಸ್ ಇದ್ದೀರೋ ಆಪ್ಷನಲ್ಲಿ ದಯವಿಟ್ಟು ನೀವು ಪೊಸಿಷನ್ ತಗೊಳ್ಳದೇ ಇದ್ರೇ ಒಳ್ಳೇದು ಈ ಒಂದು ಟೈಮಲ್ಲಿ. ಹಾಗೂ ನೀವು ತಗೊಳ್ಳೇಬೇಕು, ನಿಮಗೆ ಒಂದು ರೈಟ್ ಎಂಟ್ರಿ ಸಿಕ್ತು ಅಂತ ಅಂದರೆ ಹೆಡ್ಜ್ ಮಾಡಿ ತಗೊಳ್ಳಿ. ಓಕೆನಾ, ಏನು ಒಂದು ನಮಗೇನು ಜಾಸ್ತಿ ಪ್ರಾಫಿಟ್ ಬೇಕು ಅಂತಿಲ್ಲ. ಎಂಡ್ ಆಫ್ the day ನಾವು ಲಾಸ್ ಆಗದೇ ಡೇನ ಮುಗಿಸಿದ್ರೆ ಅದೇ ಒಂದು ಹ್ಯಾಪಿ ಆಗುವಂಥ ವಿಷಯ. ಓಕೆ, ದಯವಿಟ್ಟು ಹುಷಾರಾಗಿ ಟ್ರೇಡ್ ಮಾಡಿ, ಕಡಿಮೆ ಕ್ವಾಂಟಿಟಿಲಿ ಟ್ರೇಡ್ ಮಾಡಿ, ಹಾಗೆ ಸ್ಟಾಪ್ ಲಾಸ್ನ ಕಂಪಲ್ಸರಿ ನೀವು ಫಾಲೋ ಮಾಡಿ. ಸೊ ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನಮ್ಮ Telegram Link ಕೂಡ ಡಿಸ್ಕ್ರಿಪ್ಷನಲ್ಲಿದೆ, ಸೊ ಅದನ್ನು ಕೂಡ ಜಾಯ್ನ್ ಆಗಿ ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಅದರಲ್ಲಿ ಬರ್ತಾ ಹೋಗುತ್ತೆ. Thank you very much guys.